ಇರೋರು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬಂದು ಈ ಕಂಪ್ಲಿ ಉತ್ಸವ ಯಶಸ್ವಿ ಸುಪ್ರಸಿದ್ಧ ಕಂಪ್ಲಿ ಉತ್ಸವದ ಬಿಡುಗಡೆ ಕಾರ್ಯಕ್ರಮ ಲಾಂಛನದ ಬಿಡುಗಡೆಯನ್ನು ಮಾನ್ಯ ಶಾಸಕರಾದಂತಹ ಜೆ ಎನ್ ಗಣೇಶ್ ಅವರು ನೆರವೇರಿಸುತ್ತಾರೆ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಈ ಕಂಪ್ಲಿ ಉತ್ಸವ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಾಗಿ ಎರಡು ದಿನ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯಲಿ ಅಂತ ಎಲ್ಲರೂ ಆಶಿಸ್ತಾ ಅವರಿಗೆ ಈ ಎರಡನೇ ಬಾರಿಗೆ ಕಂಪ್ಲಿ ಉತ್ಸವಕ್ಕೆ ಸರ್ಕಾರದಿಂದ ಅನುಮೋದನೆಯನ್ನು ತೆಗೆದುಕೊಂಡು ಬಂದು ಅದ್ಧೂರಿಯಾಗಿ ಆಚರಣೆ.
ಪ್ರಮುಖವಾದಂಥ ದಿನ ಅಂತ ಭಾವಿಸ್ತೀನಿ. ಯಾಕಂದ್ರೆ ಕಳೆದ ಬಾರಿ ಫೆಬ್ರವರಿ ಹನ್ನೆರಡನೇ ಕಂಪ್ಲಿ ಉತ್ಸವ ಮಾಡಿದ್ವಿ. ಈ ಸತಿ ಕೂಡ ಫೆಬ್ರವರಿ ಹನ್ನೆರಡು ಏನು ಕಂಪ್ಲಿ ಉತ್ಸವ ಮಾಡಕತ್ತೀವಿ. ಅದೇ ರೀತಿ ಇಲ್ಲಿ ಸಮಸ್ಯೆ ಏನಂದ್ರೆ, ಒಂದು ತಾಲೂಕಿಗೆ ಮಾಡಿದ್ದು ಇನ್ನೊಂದು ತಾಲೂಕಿಗೆ ಮಾಡಿಲ್ಲ ಅಂದ್ರೆ ನನ್ನ ಲೀಡರ್ ಇಳಿಸ್ತಾರೆ. ಆ ಪರಿಸ್ಥಿತಿ ಹೆಂಗೈತಂದ್ರೆ, ಕಂಪ್ನಿಯಲ್ಲಿ ನಾವ್ ಏನ್ ಇಂಪ್ಲಿಮೆಂಟ್ ಮಾಡ್ತೀವಿ ಅದು ಕುರುಗೋಡಿನಲ್ಲಿ ಮಾಡಲೇಬೇಕು. ಇಲ್ಲಾಂದ್ರೆ ಕಂಪ್ನಿಗೆ ಎಂ ಎಲ್ ಎಗೆ ಕಂಪ್ನಿ ಒಂದೇ ಬೇಕು, ಕುರುಗೋಡ್ ಬೇಕಾಗಿಲ್ಲ. ಇದು ಬಹಳ, ಯಾಕಂದ್ರೆ ನಾನು ಸಣ್ಣ ಸಣ್ಣ ಕಾರ್ಯಕ್ರಮ ಕೂಡ ಬಹಳ ಗಂಭೀರವಾಗಿ ತಗೊಂಡು ಫ್ಲಾಗ್ ಆಕ್ಷನ್ ಇರ್ಲಿ, ಜನವರಿ ಟ್ವೆಂಟಿ ಸಿಕ್ಸ್ ಇರ್ಲಿ, ಯಾವುದೇ ಕಾರ್ಯಕ್ರಮ ಇಲ್ಲಿ ಒಂದ್ ಎರಡು ರೋಡು ಹೆಚ್ಚಿಗೆ ಡೆವಲಪ್ಮೆಂಟ್ ಆದ್ರೆ ಅಲ್ಲಿರೋಂಥ ಜನಗಳು ಕೇಳ್ತಾರೆ, ಅಷ್ಟು ಸೂಕ್ಷ್ಮತೆ ಐತಿ. ಹಂಗಾಗಿ ಬ್ಯಾಲೆನ್ಸ್ ತಗೊಂಡು ಬಹಳಷ್ಟು ಕಷ್ಟ ನನಗೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಇದನ್ನ ಕಂಪ್ಲಿ ಉತ್ಸವ ಸುಮಾರು ಎರಡು ತಿಂಗಳ ಏನ್ ಪ್ರಯತ್ನ, ಇದು ಟೂ ಎರಡು ಮೂರು ತಿಂಗಳ ಪ್ರಯತ್ನ. ಒಂದ್ ಫೈಲ್ ಮೂವ್ಮೆಂಟ್ ಮೇಲೆ ಹೋದ್ರೆ ಹತ್ತು ಜನಕ್ಕೆ ಹೋಗಿ ಹತ್ತು ಜನಕ್ಕೆ ಕೆಳಗೆ ಬರ್ಬೇಕು, ಹಂಗೆ ಎರಡು ಟೈಮ್ ಹೋಗಿ ಬರ್ಬೇಕು. ಒಬ್ಬ ಅಧಿಕಾರಿಗಳು ತಗೋದ್ರೆ ನಾಳೆ ಸ್ವಂತ ಅಂದ್ರೆ ನನಗೆ ಹೇಳ್ಕೊಂಬಲ್ಲ ಇದು, ಯಾಕಂದ್ರೆ ನೀವು ಹಾಕಿದಂತ ಒಂದೇನು ಏನು ನನ್ನ ಶಾಸಕನಾಗಿ ಮಾಡಿರಲ್ಲ, ನಾನು ಎಷ್ಟು ಕಷ್ಟಪಟ್ಟು ಕೂಡ ಅದು ನನ್ಗೆ ಯಾವತ್ತೂ ನೋವಾಗಲ್ಲ. ಒಬ್ಬ ಅಧಿಕಾರಿಗಳು ತಗೋಗಿ ನಾನು ಕೂತ್ರೆ ಮಿನಿಮಮ್ ಒಂದೂವರೆ ತಾಸು ಎರಡು ತಾಸು ಕೊಡ್ಬೇಕಂದ್ರೆ ಅವ್ರದ್ದು ಯಾವ್ದೋ ಕ್ಯಾಬಿನೆಟ್ ಮೀಟಿಂಗ್ ಇರ್ತೈತಿ, ಮತ್ತೊಂದು ಇರ್ತೈತಿ, ಅವ್ರಿಗೆ ಫೋನ್ ಮಾಡೋದು, ಕಳ್ಸೋದು, ಅದು ಬರ್ಸೋದು, ಮೂವ್ಮೆಂಟ್ ಮಾಡ್ಸೋದು, ಹತ್ತು ಫೈಲ್ ಮೇಲೆ ಹೋಗಿ ಹತ್ತು ಫೈಲ್ ಕೆಳಗೆ ಬರ್ಬೇಕಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಯಾಕಂದ್ರೆ ಮೀಟಿಂಗ್ ಕರೆದು ಐದು ಹತ್ತು ನಿಮಿಷ ಮಾತಾಡಿ ನಾವು ಸುಮ್ಮನೆ ಇರ್ಬೋದು. ಆದ್ರೆ ಇದು ಮೂವ್ಮೆಂಟ್ಸ್ ಏನೈತೆ ಉತ್ಸವ ಮಾಡೋದು ಜವಾಬ್ದಾರಿ ಬಹಳಷ್ಟು ಕಠಿಣ. ಹಾಗಾಗಿ ಇವತ್ತು ನನಗೆ ಎಲ್ಲವೂ ಖುಷಿ ವಿಚಾರ ಅಂದ್ರೆ, ನಾವು ಬೆಳಗ್ಗೆ ನಾವು ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತೆ ನಮ್ಮ ಮುಖಂಡರು ಎಲ್ಲರೂ ಕೂತ್ಕೊಂಡು ಇದು, ಯಾಕಂದ್ರೆ ಕಂಪ್ಲಿ ಉತ್ಸವ ಯಾವುದೇ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಮಾಜದ ಮುಖಂಡರು ಎಲ್ಲರೂ ಕಲಿಸಿ ನಾವು ಮಾಡಲೇಬೇಕು. ಹಂಗಾಗಿ ಪರ್ಸನಲ್ ಆಗಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಯಾರು ಕೂಡ ಒಬ್ರು ಕೂಡ ಬಿಡಲ್ಲ, ಎಲ್ಲರೂ ಕರೆದು ಅವ್ರ ಅಭಿಪ್ರಾಯ ತಿಳ್ಕೊಂಡ್ರೆ ಅದು ನನ್ನ ಫಸ್ಟ್ ಗೆಲುವು ಅಂತ ನಾನು ಅನ್ಕೊಂತೀನಿ. ಹಂಗಾಗಿ ನೀವೆಲ್ಲ ಆ ಮುಖಂಡರುಗಳಿಗೆ ಮತ್ತೆ ಹಿರಿಯರುಗಳಿಗೆ ತಾವು ಪರ್ಸನಲ್ ಆಗಿ ಫೋನ್ ಮಾಡಿ ಕರ್ಲೇಬೇಕಂತ ನಾನು ಒತ್ತಾಯ ಮಾಡಿದಾಗ ಎಲ್ಲರೂ ಕೂಡ ಬೆಳಿಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿ ಎಲ್ಲರೂ ಫೋನ್ ಮುಖಾಂತರ ಏನು ದೂರವಾಣಿ ಮುಖಾಂತರ ತಮಗೆ ಏನ್ ಮಾತನಾಡಿದರೆ ಅನೇಕ ಜನ ಹಿರಿಯರು ಇವತ್ತೇನು ಕಂಪ್ಲಿ ಪಟ್ಟಣ ಮತ್ತು ಹಳ್ಳಿ ಭಾಗದಿಂದ ಅನೇಕ ಜನ ಹಿರಿಯರು ಬಂದಿರಿ. ಪಕ್ಷಾತೀತವಾಗಿ ಈ ಒಂದು ಒಳ್ಳೆ ಏನು ಸಂದೇಶ ಕೊಡೋದಂದ್ರೆ ಕಂಪ್ಲಿ ಉತ್ಸವಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೆ ತಾವೇನೋ ಬಂದಿದ್ರಿ, ನಿಜವಾಗಿ ಬಹಳಷ್ಟು ಖುಷಿ ಆಗ್ತಿದೆ. ತಮಗೆ ಸಂಪೂರ್ಣವಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಹೇಳ್ದಂಗ ಇವತ್ತೇನು ಹೊಸಪೇಟೆ ತಾಲೂಕಿನ ಮುಂಚೆ ಕಂಪ್ಲಿ ತಾಲೂಕು ಏನು ವಿಜಯನಗರ ಸ್ಥಾಪನೆ ಆಗೋಕ್ಕಿಂತ ಮುಂಚೆಗೆ ಕಂಪ್ಲಿನೇ ಮೇಲಿದ್ದು. ಹಂಗಾಗಿ ನನಗೆ ಬಹಳಷ್ಟು ಜನ ಕಂಪ್ಲಿ ಉತ್ಸವ ಯಾಕೆ ಮಾಡ್ತಾರೆ ಅಂತ ಕೇಳಿದಾಗ ಮೂಲ ಅಂದ್ರೆ ವಿಜಯನಗರ ಹೆಬ್ಬಾಗಿಲು ಕಂಪ್ಲಿ ನಾವು ಮಾಡ್ಲೇಬೇಕು, ಹಂಗಾಗಿ ಕಂಪ್ಲಿ ಉತ್ಸವ ನೀವು ಮಾಡ್ಕೊಡ್ರಿ ಅಂತಂದ್ರು. ಅನೇಕ ಜನ ಸಚಿವರಿಗೆ ಮತ್ತೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಬಹಳಷ್ಟು ಕನ್ವಿನ್ಸ್ ಕನ್ವಿನ್ಸ್ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನನಗೆ ನೀವು ಕಂಪ್ಲಿ ಉತ್ಸವ ಐತಿ, ಒಂದು ವರ್ಷ ಮಾಡಿ ಎರಡು ವರ್ಷ ಗ್ಯಾಪ್ ಮಾಡಿ ಮತ್ತೊಂದು ವರ್ಷ ಈ ತರ ಆಗೋದು ಬೇಡ. ಕಂಪ್ಲಿ ಮತ್ತೆ ಕುರುಗೋಡು ಬಹಳಷ್ಟು ಐತಿಹಾಸಿಕ ಸ್ಥಳ, ಯಾಕಂದ್ರೆ ಅಧಿಕಾರ ಮತ್ತೊಂದು ಇನ್ನೊಂದು ಯಾರಿಗೂ ಶಾಶ್ವತ ಆಗಿರಲ್ಲ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಬಂದು ಕಂಪ್ಲಿ ಉತ್ಸವ ಒಂದ್ ಡೇಟ್ ಫಿಕ್ಸ್ ಮಾಡ್ಬಿಡ್ರಿ. ಪ್ರತಿ ವರ್ಷ ನೀವು ಇಪ್ಪತ್ತೈದು ಲಕ್ಷ ಕೊಟ್ಟರು, ಮೂವತ್ತು ಲಕ್ಷ ಕೊಟ್ಟರು, ಒಂದ್ ಕೋಟಿ ಕೊಟ್ಟರು, ಎರಡು ಕೋಟಿ ಕೊಟ್ಟರು, ಆದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಆ ಸರ್ಕಾರಗಳು ಆ ಮಿನಿಸ್ಟ್ರುಗಳು ಡಿಸೈಡ್ ಮಾಡ್ತಾರೆ, ನೀವು ಇವ್ರು ಡೇಟ್ ಫಿಕ್ಸ್ ಮಾಡಂತ ನಾನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ಡೇಟ್ ಫಿಕ್ಸ್ ಮಾಡಂತ ನಾನು ಕೇಳಕತ್ತೀವಿ. ನಮ್ಮ ಜೊತೆಗೆ ಕೂಡ್ಲಿಕ್ಕೆ ಶಾಸಕ ಗುಡೇಕೋಟೆ ಉತ್ಸವ ನಮ್ದು ಕೂಡ ಸೇರಿಸ್ಬೇಕಂತಂದು ಐತಿಹಾಸಿಕ ಸ್ಥಳಗಳು ಇದಾವ, ಅದು ಪ್ರತಿ ವರ್ಷ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆಲ್ಲ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಅದೊಂದು ಸಪರೇಟ್ ಹೋರಾಟ ನಡೀತಿದೆ. ಇದಾಗಿ ಎರಡು ವರ್ಷ ಆಯ್ತು ಕಂಪ್ಲಿ ಉತ್ಸವ ಮಾಡ್ತಾ ಇಲ್ಲ ಅಂತಂದು ಅನೇಕ ಅಭಿವೃದ್ಧಿ ಕೆಲಸಗಳು ನಾವು ಮಾಡ್ಬೇಕಾದ್ರೆ ಕೆಲವು ಒಂದು ಎರಡು ಬರ ಇವು, ಸರ್ ಕಂಪ್ಲಿ ಉತ್ಸವ ಮಾಡ್ಬಿಟ್ರೆ ಕಂಪ್ಲಿ ಉತ್ಸವ ಮಾಡ್ಬಿಟ್ರೆ, ಹಂಗಾಗಿ ನನಗೆ ಕೂಡ ಬಹಳಷ್ಟು ಇದಾಗ್ತಿತ್ತು. ಕಂಪ್ಲಿ ಉತ್ಸವ ಮಾಡ್ಲೇಬೇಕಂತಂದು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀನಿ. ಅದಾದ್ಮೇಲೆ ಕಾರ್ಯಕ್ರಮ ನಿಜವಾಗಿ ಬಹಳಷ್ಟು ಇಲ್ಲ ಅದ್ದೂರಿಯಾಗಿ ಆಗ್ತೈತಿ. ಅಂದ್ರೆ ನಿಮ್ ಸಹಕಾರ ಇದ್ರೆ ಮಾತ್ರ ಅದು ಅದ್ದೂರಿ ಆಗ್ತೈತಿ. ಯಾಕಂದ್ರೆ ನಾನು ಒಬ್ಬ ಬೇಡ, ನಾವು ಬಂದಿದ್ರೆ ಇದು ಸಕ್ಸಸ್ ಆಗ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಸೇರಿ ಇದು ಕಂಪ್ಲಿ ಉತ್ಸವ ನಿಮ್ಮ ಉತ್ಸವ, ನಿಮ್ಮ ಊರಿನ ಉತ್ಸವ. ಹಂಗಾಗಿ ನೀವೆಲ್ಲರೂ ಆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅನುಕೂಲ ಆಗ್ತೈತಿ. ನನಗೇನಂದ್ರೆ ಯಾವ್ದೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಸಮಸ್ಯೆ ಇರ್ತೈತಿ, ಅದು ಬಂದು ಇದೇ ಮುಖಂಡರು ಬಗೆಹರಿಸ್ಬೇಕು, ಇವರೇ ಸಾಲ್ವ್ ಮಾಡ್ಬೇಕು ಅನ್ನೋದೇನಲ್ಲ. ಇದು ನಮ್ಮೂರು, ನಮ್ಮ ಉತ್ಸವ. ಯಾರು ಯಾರು ಎಂ ಎಲ್ ಎ ಗಮನಕ್ಕೆ ತರೋದ್ ಬೇಕಾಗಿಲ್ಲ, ಯಾರು ಮುಖಂಡರ ಗಮನಕ್ಕೆ ತರೋದ್ ಬೇಡ. ಎಲ್ಲ ಒಂದ್ ಕಡೆಗೆ ಸಣ್ಣ ಪುಟ್ಟ ಏನ ಅವಗುಣಗಳು ನಡೆದು ತಾವೇ ಸಾಲ್ವ್ ಮಾಡೋಂಥ ಮೆಂಟಾಲಿಟಿ ಬಂದ್ರೆ ಮಾತ್ರ ಸಕ್ಸಸ್ ಸಕ್ಸಸ್ ಆಗ ಸಾಧ್ಯ. ಯಾರೋ ಕುಂತಿರ್ತಾರ, ಅಲ್ಲಿ ನೀರಿನ ವ್ಯವಸ್ಥೆ ಇರಲ್ಲ, ಊಟದ ವ್ಯವಸ್ಥೆ ನನಗೆ ಆಗ್ಬೇಕನ್ನೋದು ಮುಖ್ಯ ಅಲ್ಲ. ಇವತ್ತು ನಮ್ಮ ಮನೆ ಮಕ್ಕಳು ಅಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬ ಇರ್ಲಿ, ನಮ್ಗೇನಾರ ತೊಂದರೆ ಆಯ್ತಂದ್ರೆ ಅವ್ರಿಗೆ ಯಾವ ರೀತಿ ನಾವು ಜವಾಬ್ದಾರಿ ತಗೊಂಡ್ ಮಾಡ್ತೀವಿ. ಹೊರಗಿಂದ ಎಷ್ಟೇ ಜನ ಬಂದ್ರು ಕೂಡ ನಾವು ನಮ್ಮ ಕಂಪ್ನಿ ಜನ ಏನಂಬೋದು ನಮ್ಮ ಶಕ್ತಿ ಏನಂತ ನಾವು ನಾವು ತೋರ್ಸ್ಬೇಕಾಗ್ತಿತ್ತಂದ್ರೆ ಮೀನ್ಸ್ ನಮ್ಮ ಒಳ್ಳೆತನ ಅವ್ರಿಗೆ ಏನು ಅವ್ರ ಏನ್ ಪ್ರಾಬ್ಲಮ್ ನಾಗಿದಾರ ಅವ್ರನ್ನ ನಾವು ಸಾಲ್ವ್ ಮಾಡೋ ಕೆಲಸ ಮಾಡ್ಬೇಕಾಗ್ತೈತಿ. ಅದಾದ್ಮೇಲೆ ನಮ್ಗೆ ಅನೇಕ ಜನ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡ್ಬೇಕಂತ ಬಹಳಷ್ಟು ಜನ ಹೇಳಿದ್ರು. ನನಗೆ ನಿಜವಾಗಿ ಬೇರೆ ಕರ್ಸ ಕೂಡ ಇಷ್ಟ ಇಲ್ಲ, ಯಾಕಂದ್ರೆ ನನಗೆ ಸ್ಥಳೀಯರಿಗೆ ಆದ್ಯತೆ ಕೊಡ್ಬೇಕನ್ನೋ ನನ್ನ ಮೂಲ ಉದ್ದೇಶ, ಆದ್ರೆ ಬೇರೆ ಮಾತೇ ಇಲ್ಲ. ಯಾಕಂದ್ರೆ ಸ್ಥಳೀಯ ಕಲಾವಿದರು ನನಗೆ ಅನೇಕ ಜನ ಮಕ್ಕಳು ಹಂಪಿ ಉತ್ಸವ ಬಂದ್ಬಿಡ್ತಂದ್ರೆ ಈ ಕಂಪ್ಲಿ ಉತ್ಸವ ಮಾಡಕ್ ಇನ್ನೊಂದು ಕಾರಣ ಏನಂದ್ರೆ, ಹಂಪಿ ಉತ್ಸವ ಬಂದ ಕೂಡಲೇ ಸುಮಾರು ಒಂದು ಸಾವಿರಾರು ಅರ್ಜಿಗಳು ಬರ್ತವೆ. ಸರ್ ಒಂದು ಅವಕಾಶ ಕೊಡಿಸಿ ಸರ್, ನಿಮ್ ಕೈ ಮುಗಿತು ಒಂದು ಅವಕಾಶ ಕೊಡ್ರಂತಂದು ತಂದೆ ತಾಯಿ ಆ ಕುಟುಂಬ ಎಲ್ಲ ಬಂದು ಕೇಳ್ಕೊಂತಿದ್ದೀನಿ. ಅಂದ್ರೆ ನಾವು ಒಂದು ಅವಕಾಶಕ್ಕೋಸ್ಕರ ಅಧಿಕಾರಿಗಳಿಗೆ ಮಾತಾಡ್ಬೇಕಂದ್ರೆ ನಾಳೆ ಎಂ ಎಲ್ ಆಗಿ ಹತ್ತು ಸತಿ ಅವ್ರಿಗೆ ಮಾತಾಡ್ಬೇಕು ಒಂದು ಅವಕಾಶ ಅಂತ ಪ್ರತಿಭೆಗಳು ಒಳ್ಳೆ ಕಲಾವಿದ್ರನ್ನ ಗುರುತಿಸ್ಲಿಕ್ಕೆ ಇದು ಉತ್ಸವ ಬಹಳಷ್ಟು ಅನುಕೂಲ ಆಗ್ತೈತೆ. ಅದಾದ್ಮೇಲೆ ಕಂಪ್ಲಿ ನೆಲ ಜಲ, ಇಲ್ಲಿರಂತ ಸಂಸ್ಕೃತಿ, ಇಲ್ಲಿರಂತ ಏನು ರಾಜ್ಯದ ಆಳ್ವಿಕೆ ಇರ್ಲಿ, ಇಲ್ಲಿರಂತ ಪರಂಪರೆ ಇರ್ಲಿ, ನಾವು ಬಿಂಬಿಸ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಆಗ್ತೈತಿ. ಅದಾದ್ಮೇಲೆ ನಮ್ಗೆ ರೈತರಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಬೆಳೆಂತ ಬೆಳೆಗಳು ಅದೇನು ಬಾಳೆ ಇರ್ಲಿ, ಅದೇ ರೀತಿ ಭತ್ತ ಇರ್ಲಿ, ಪ್ಯಾರ್ಲೆ ಇರ್ಲಿ, ಅಂಜೂರ ಇರ್ಲಿ, ಹೇಳ್ತೀನಿ. ಅದಾದ್ಮೇಲೆ ಸಾರಿಗೆ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರಿ. ಸಾರಿಗೆ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರೆ ಸಾರಿಗೆ ವ್ಯವಸ್ಥೆಗೆ ಈಗಾಗಲೇ K S R T C ಕರೆದಿದ್ವಿ, ಅದಕ್ಕೆ ಸಂಪೂರ್ಣವಾಗಿ ಜವಾಬ್ದಾರಿ ಕೊಟ್ಟಿದ್ವಿ. ಯಾಕಂದ್ರೆ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂದ್ರೆ ಸಾರಿಗೆ ವ್ಯವಸ್ಥೆಗಳು ಬಹಳಷ್ಟು ಮುಖ್ಯ. ಅದನ್ನ ಪ್ರಾಮಾಣಿಕವಾಗಿ ಅಧಿಕಾರಿಗಳು ಕರೆದು ಇನ್ನೊಂದ್ಸರಿ ಮೀಟಿಂಗ್ ಮಾಡಿ ಅದನ್ನ ಮಾಡೋಕೆ ವ್ಯವಸ್ಥೆ ಮಾಡ್ತೀವಿ. ಇಡ್ಬೇಕಂತ ಯಾರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹೇಳಿದ್ರು, ಅವ್ರು ಕೂಡ ಅದನ್ನ ಸಾಧ್ಯವಾದ್ರೆ, ಯಾಕಂದ್ರೆ ನನಗೆ ಟೈಮ್ ಇಲ್ಲ, ಸಾಧ್ಯವಾದ್ರೆ ಅದು ಮಾಡೋದಂದ್ರೆ ಬ್ಯಾನರ್ ಅಲ್ಲ ಮೂರ್ತಿನೇ ಮಾಡ್ಬೇಕಂದ್ರೆ ಬ್ಯಾನರ್ ಅಷ್ಟು ಶ್ರೇಷ್ಠ ಆಗಲ್ಲ. ಮೂರ್ತಿ ಮಾಡ್ಲಿಕ್ಕೆ ಅದನ್ನ ಸ್ಟೇಜ್ ಮೇಲೆ ಮಾಡ್ಲಿಕ್ಕೆ ಅದು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದಾದ್ಮೇಲೆ ನಮ್ಗೆ ಮಳೆ ಮಹಿಳೆಯರಿಗೆ ಬಹಳಷ್ಟು ಅವಕಾಶ ಕೊಡ್ಬೇಕಂತ ತಾವು ಹೇಳಿದ್ರಿ. ನಮ್ಮ ಮಹಿಳೆಯರಿಗೆ ಈಗಾಗಲೇ ನಾವು ಅಧಿಕಾರಿಗಳು ಕರೆದು ಈ ಮೆಹಂದಿ ಕಾರ್ಯಕ್ರಮ ಅಂದ್ರೆ ಅವರು ಮೆಹಂದಿ ಹಾಕೊಂಡ್ ಬರ್ಬೇಕು, ಅದನ್ನ ಒಬ್ಬ ಜಡ್ಜ್ ಇರ್ತಾರೆ, ಅದ್ ನೋಡಿ ಯಾರು ಫಸ್ಟ್ ಬರ್ತಾರೆ ಅವರಿಗೆ ರಂಗೋಲಿ ಸ್ಪರ್ಧೆ ಮಾಡ್ಲಿಕ್ಕೆ ನಮ್ಮ ಆಸ್ಪತ್ರೆಯಿಂದ ಆ ಅಪ್ ಟು ಇಲ್ಲಿ ಅಮ್ಮ ಭವನ್ವರೆಗೆ ಸಂಪೂರ್ಣವಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೀರಿನ ಮಾಡಿ ಅಲ್ಲಿ ರಂಗೋಲಿ ಸ್ಪರ್ಧೆ ಇದು ಮಾಡಕ್ ಮಾಡಿದ್ವಿ. ಕಂಪ್ನಿಯ ಮೂಲ ಅಂದ್ರೆ ಆಹಾರ ಖಾದ್ಯ ಅಂದ್ರೆ ಊಟದ್ದೇನು ಸಂಪ್ರದಾಯ ಸಾಂಪ್ರದಾಯಿಕ ಅಡಿಗೆ ಏನೈತಿ ಅದನ್ನ ಮಾಡಿ ತಾಂಬಂದು ಅದನ್ನು ಕೂಡ ಶೋ ಮಾಡಿಸ್ಲಿಕ್ಕೆ ಅದನ್ನು ಕೂಡ ಪ್ರಯತ್ನ ಮಾಡ್ತೀವಿ. ಇನ್ನು ಬಹಳಷ್ಟು ಇದಾವೆ, ಬಹಳಷ್ಟು ಕಾರ್ಯಕ್ರಮಗಳು. ಇವಾಗ ಇದೇನು ಮಹಿಳೆಯರಿಗೆ ಏನ್ ಮಾರಾಟ ಮಾಡ್ತಾರೆ ಅಂದ್ರೆ ಈ ಚಕ್ಕಿ, ಅದಾದ್ಮೇಲೆ ಚಟ್ನಿ ಇವೆಲ್ಲ ಏನ್ ಮಾಡ್ತಾರೆ ಅವ್ರು ಕೂಡ ಶೋ ಮಾಡ್ಲಿಕ್ಕೆ ಅದನ್ನು ಕೂಡ ಅವ್ರು ಕೂಡ ಮಾಡ್ಲಿಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ವಿ. ಅದಾದ್ಮೇಲೆ ನಮ್ಗೆ ಇದಾದ್ಮೇಲೆ ಇನ್ನ ತಮ್ಮ ತಮ್ಮ ಏನ್ ಅನಿಸಿಕೊಂಡಿದ್ದಾವಲ್ಲ ಸಂಪೂರ್ಣವಾಗಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದಾದ್ಮೇಲೆ ತಮ್ಗೆ ಹೇಳೋದಷ್ಟೇ, ಇವತ್ತು ಯಾವತ್ತು ಕೂಡ ಪಕ್ಷ ಇನ್ನೊಂದು ಮತ್ತೊಂದು ನನಗೆ ಯಾವ್ದು ಕೂಡ ಇಷ್ಟ ಇಲ್ಲ. ಯಾಕಂದ್ರೆ ಪಾರ್ಟಿ ಚುನಾವಣೆ ಬಂದಾಗ ಚುನಾವಣೆ ಮಾಡ್ತೀವಿ, ಅದಾದ್ಮೇಲೆ ಎಷ್ಟೋ ಕೇಸ್ಗಳು ನನ್ನ ಹತ್ರ ಬರ್ತಾವೆ ಡೈಲಿ, ಸರ್ ಅದು ಜಗಳ ಆಗ್ಬಿಡ್ತು ಇದು ಜಗಳ ಆಗ್ಬಿಡ್ತು ಅಂತಂದು ಬಂದಾಗ ಅವ್ರು ನಾನು ಸ್ಟೇಷನ್ಗೆ ಹೇಳೋದಿಷ್ಟೇ, ಒಂದ್ ಎರಡ್ ಮೂರು ದಿನ ಅವ್ರನ್ನ ಅಡ್ಡಾಡ್ಸಿ ಅವರೇ ಕಾಂಪ್ರಮೈಸ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಅದು ತಲೆ ಕೆಡಿಸೋಕೆ ಹೋಗಲ್ಲ, ನಾನು ಆ ವಿಷಯ ಕೂಡ ಹೋಗಲ್ಲ. ಹಂಗಾಗಿ ಇವತ್ತಿನ ಪಕ್ಷಾತೀತವಾಗಿ ಇವತ್ತು ನಾನು ಇರ್ತೀನಿ, ಇನ್ನೊಬ್ರು ಯಾರೇ ಶಾಸಕರಲ್ಲಿ ಒಟ್ಟು ಅಭಿವೃದ್ಧಿ ವಿಚಾರದಲ್ಲಿ ಮತ್ತೆ ಇಂಥ ಕಂಪ್ನಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ನಮ್ಮ ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರ, ಕುರುಗೋಡು ವಿಧಾನಸಭಾ ಕ್ಷೇತ್ರ ಏನ್ ನಮ್ಮ ಹಿರಿಯರು ಮತ್ತೆ ನಮ್ಮ ಅಣ್ಣನ ಸಮಾನರಾಗಿರುವಂತ ಎಲ್ಲರೂ ಕೂಡ ಒಬ್ಬ ಎಂ ಎಲ್ ಎ ಅಂದ್ರೆ ನಮ್ಮವರಪ್ಪ ಅಂಬ ಒಳ್ಳೆತನ ಬಂದ್ರೆ ಸಾಕು, ಅದಕ್ಕೆ ನಮ್ಗೆ ಹೆಚ್ಚಿಗೆ ಏನೇನು ಬೇಕಾಗಿಲ್ಲ. ಯಾಕಂದ್ರೆ ಯಾವತ್ತು ಯಾರಿಗೂ ಕೂಡ ಏನು ಶಾಶ್ವತವಾಗಿರಲ್ಲ, ಇಂಥ ಒಳ್ಳೇದು ಕೆಟ್ಟದ್ದು ಎರಡೇ ಇರೋದು. ಹಾಗಾಗಿ ಪ್ರಾಮಾಣಿಕವಾಗಿ ನನ್ನ ಶಕ್ತಿ ಮೀರಿ ಕೆಲಸ ಮಾಡಕತ್ತೀನಿ. ಯಾವುದೇ ಪಾರ್ಟಿ ಪಕ್ಷ ಮತ್ತೊಂದು ಇನ್ನೊಂದು ಯಾರಲ್ಲ, ಹಿರಿಯರು ಇಂಥದ್ದು ಮಾಡ್ಬೇಕಂದ್ರೆ ನಾನು ಅದನ್ನ ಮಾಡೋರಿಗೆ ಅಂದ್ರೆ ಒಂದು ಅಭ್ಯಾಸ ಐತೆ ನನಗೆ. ನೀವೇನಾದ್ರು ಒಂದ್ ಸ್ವಲ್ಪ ಏನಾದ್ರು ಹೇಳ್ಬಿಟ್ಬಿಟ್ರೆ ಅದು ಹೋಗೋರಿಗೆ ನನಗೆ ತೆಂಗಾಗಲ್ಲ. ಅಂದ್ರೆ ಅದೊಂಥರ ಇದ್ದಿದ್ದ ಮಿಕ್ಸಿಂಗ್ ಸ್ಟಾರ್ಟ್ ಆಗ್ತಿತ್ತು. ಹಂಗಾಗಿ ಎಮ್ ಎಲ್ ಎ ಎಲ್ಲ ರೋಡ್ ಮುಗಿಸ್ಬಿಟ್ಟ, ಎಲ್ಲ ಆಸ್ಪತ್ರೆ ಮುಗಿದ, ಮಿನಿ ವಿಧಾನಸೌಧ ಮುಗಿಸ್ದೆ, ಕೆರೆ ಅಭಿವೃದ್ಧಿ ಮಾಡಿದ, ಹಾಸ್ಟೆಲ್ ಕಟ್ಟಿದ, ಶಾಲೆ ಕಟ್ಟಿದ, ಎಲ್ಲ ಮಾಡಿದ, ಕಂಪ್ನಿ ಬಿಟ್ಟು ಮಾಡಲ್ಲ ಅಂತ ಬಹಳಷ್ಟು ಜನ ನನಗೆ ಕೇಳ್ತಿದ್ರು. ಸತೀಶ್ ಅಣ್ಣ ಅಂತ ಸುಮಾರು ಹತ್ತು ದಿನ ಇದೇ ಕೆಲಸ, ಬೆಳಗ್ಗೆ ಎಂಟು ಗಂಟೆಗೆ ಹೋಗೋದು, ಸಾಯಂಕಾಲ ಏಳು ಗಂಟೆ ಬರೋದು. ಯಾಕೆ ಬಂದು ಹೇಳಂದ್ರೂ ಹೇಳಲ್ಲ, ಸುಮ್ಮನೆ ಇರೋದು. ಅಂದ್ರೆ ಲಾಸ್ಟ್ ಒಂದು ನಾಲ್ಕೈದು ದಿನ ಆದ್ಮೇಲೆ ಆರು ದಿನ ಕೇಳಿದೆ, ಇಲ್ಲ ನೀನು ಎಲ್ಲ ಹೇಳೋ ಕೆಲಸ ಐತಿ ಬಂದು ಹೇಳ. ನಾನು ಆದ್ರೆ ಮಾತು ಮಾಡ್ಬೇಕಾದ್ರೆ ಒಂದೇ ಕೇಳಿದೆ, ನನಗೆ ನೀವು ನಿಜವಾದ ನಮ್ಮ ಅಣ್ಣ ಆಗಿದ್ರೆ, ನನ್ ನನಗೆ ಒಳ್ಳೆ ಅದನ್ನ ಆಶೀರ್ವಾದ ಮಾಡ್ತೀನಿ, ನನ್ನ ಮೇಲೆ ಪ್ರೀತಿ ಇದ್ರೆ ನೀವು ನನಗೆ ಕಂಪ್ನಿ ಸೇತುವೆ ಬಿಡುಗಡೆ ಮಾಡಿಕೊಡ್ಬೇಕಂತ ಹೇಳಿದೆ. ಅದು ಯಾಕಂದ್ರೆ ಒಂದ್ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಅಲ್ಲ, ಸುಮಾರು ನೂರ ಇಪ್ಪತ್ತು ಕೋಟಿ ಬ್ರಿಡ್ಜ್. ಅವ್ರು ನಿಜವಾಗ್ಲೂ ನನಗೆ ಬಹಳಷ್ಟು ಖುಷಿ ಆಗ್ತೈತಿ. ಇವತ್ತು ಒಳ್ಳೆ ದಿನ ಅಂತ ತಮ್ಮ ಮುಂದೆ ಹೇಳ್ತೀನಿ. ಈಗಾಗಲೇ ಟೆಂಡರ್ ಕರೆದಾಗ ನೂರು ಕೋಟಿ ರೂಪಾಯಿ ಅನುದಾನ ಕಂಪ್ನಿ ಸೇತುವೆ ಈಗಾಗಲೇ ಬಿಡುಗಡೆ ಆಗಿದೆ. ಇದೇನಂದ್ರೆ ನಮ್ಮ ಎಮ್ ಎಲ್ ಎ ಎಲ್ಲ ಪಕ್ಷಾತೀತವಾಗಿ ನಮ್ಮ ಎಮ್ ಎಲ್ ಎ ಏನ್ ಮಾಡ್ಯಾರ ಅಂದ್ರೆ, ನಮ್ಮ ಎಮ್ ಎಲ್ ಎ ಸುಮಾರು ಎಪ್ಪತ್ತೈದು ವರ್ಷದ ಇತಿಹಾಸ ಅಂತ ಸೇತುವೆ ಮಾಡ್ಯಾರ ಅಂತ ಅನ್ಕೋದು ಕೂಡ ಬಹಳಷ್ಟು ಮುಖ್ಯ. ಹಂಗಾಗಿ ಇವತ್ತು ಆಸ್ಪತ್ರೆ ವಿಚಾರದ ಬಂದಲ್ಲಿ ಹನ್ನೆರಡು ಬೆಡ್ ಹಾಸ್ಪಿಟಲ್ ಸುಮಾರು ಒಂದು ಇಪ್ಪತ್ನಾಲ್ಕು ಕೋಟಿ, ಇಪ್ಪತ್ತೈದು ಕೋಟಿ ಇವತ್ತಿನ ಬೇರೆ ತಾಲೂಕುಗಳಲ್ಲಿ ಏನಿದಾವ ಅಂತ ಇಲ್ಲಿರುವಂತ ಜನಗಳು ಬೇರೆ ಕಡೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಬೇರೆ ಕಡೆಗೆ ಹೋಗ್ಬಾರ್ದಂತದ್ದು ಒಂದು ಇಪ್ಪತ್ತೈದು ಕೋಟಿ ಬರೀ ಇಕ್ವಿಪ್ಮೆಂಟ್ಸ್ಗೆ ಅಂದ್ರೆ ಟೋಟಲ್ ಸೆಂಟ್ರಲೈಸಿ ಮಾಡ್ಲಿಕ್ಕೆ ಅದು ಕೂಡ ಇದು ಮಾಡಿದ್ವಿ. ಅನೇಕ ಅಭಿವೃದ್ಧಿ ಕೆಲಸಗಳಿಂದ ಬಹಳಷ್ಟು ಇದಾವ. ಇವಾಗ ಹುಡುಗ ಕಾಲತ್ತೀನಿ ಹೊಸದು ಇನ್ನೇನಾರ ಐತೇನಂತ, ಆ ಬ್ರಿಡ್ಜ್ ಒಂದು ಇರ್ತಾರೆ ಮುಗಿದ್ಬಿಟ್ಟಿತ್ತು, ಇವಾಗ ಟೆನ್ಷನ್ ಆಯ್ತು. ಇನ್ನು ಎರಡೂವರೆ ವರ್ಷ ಟೈಮ್ ಐತಿ, ಏನ್ ಮಾಡ್ಬೇಕು ಹೊಸದಂತ. ಆಗ ಒಂದು ಮಾಡ್ರಿ ಹಾಗೆ ಆಗಿತ್ತು ಆಲ್ರೆಡಿ.
ರೈಲ್ವೆದೊಂದಿದೆ ಸರ್.
ಇವಾಗ ಇನ್ನೊಂದು ಮಾರ್ಚ್ ಆದ್ಮೇಲೆ ಇವಾಗ ಕೋಟಿ ಇಪ್ಪತ್ತೈದು ಲಕ್ಷ ಟೆಂಪ್ರರಿ ಕೊಟ್ಟಿದ್ದೀವಿ. ಆ ಟೆಂಪ್ರರಿ ಇವಾಗ ಏನು ಇದು ಮಾಡ್ಲಿಕ್ಕೆ ಆ ಬಿಲ್ಡಿಂಗ್ ಹಾಕ್ಲಿಕ್ಕೆ ಮಾರ್ಚ್ ಆದ್ಮೇಲೆ ಸ್ವಂತ ಕಟ್ಟಡ ಕೂಡ ಅದು ಕೂಡ ಮಾಡ್ಲಿಕ್ಕೆ ಅದೊಂದು ರೆಡಿ ಮಾಡ್ತಾರೆ. ಅದೇ ನಾವು ಆಲ್ರೆಡಿ ಇದೆ ಆಯ್ತು. ಇವಾಗ ಹೊಸ ತಾಲೂಕುಗಳು ನಮ್ಗೆ ಒಂದಲ್ಲ, ಅದು ಹೊಸ ತಾಲೂಕಿಗೆ ಸಂಬಂಧಪಟ್ಟಾಗ ಎಲ್ಲ ಇರ್ತಾವ, ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ. ಅದ್ರಾಗೇನೆಲ್ಲ ತಮ್ಮ ಪ್ರೀತಿ ವಿಶ್ವಾಸ ಬೆಂಬಲ ಇದೇ ರೀತಿಯಲ್ಲಿ ತಾವು ಕಾರ್ಯಕ್ರಮ ಸಕ್ಸಸ್ ಮಾಡಲೇಬೇಕು. ಯಾಕಂದ್ರೆ ಬಹಳಷ್ಟು ಜನ ಹೋದ್ ಸತಿ ನಾವು ನಿರೀಕ್ಷಣೆ ಇದ್ದಿದ್ದಿಲ್ಲ, ನನಗೆ ಇಷ್ಟು ಜನ ಬರ್ತಾರೆ ನಿರೀಕ್ಷಣೆ ಇದ್ದಿದ್ದಿಲ್ಲ. ಆದ್ರೆ ನನಗೆ ಬೇರೆ ಹಂಪಿ ಉತ್ಸವ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರಣ್ಣ ಅವರೆಲ್ಲ ಕೂಡ ಬಹಳಷ್ಟು ಜನ ಏನಪ್ಪಾ ಹಂಪಿನ ಕಂಪನಿ ಮೀರ್ಸ್ಬಿಡ್ತಲ್ಲ ಅಂತ ಕೇಳಿದ್ರು. ಅಂದ್ರೆ ಅವ್ರ ಬಡ್ಜೆಟ್ ಸುಮಾರು ಹತ್ತು ಹನ್ನೆರಡು ಕೋಟಿ ರೂಪಾಯಿ ಬಡ್ಜೆಟ್, ನಮ್ಮ ಬಡ್ಜೆಟ್ ಕೇವಲ ಒಂದು ಕೋಟಿ. ಅಂದ್ರೆ ಜಿ ಎಸ್ ಟಿ ಮೂವತ್ತು ಲಕ್ಷ ಹೋದ್ರೆ ಎಪ್ಪತ್ತು ಲಕ್ಷ ಮಾತ್ರ ಉಳಿಯೋದು. ಇದ್ರಾಗ ಎಷ್ಟು ಖುಷಿ ಇರ್ತೈತಿ ಒಳಗಷ್ಟೇ. ಯಾಕಂದ್ರೆ ಎಪ್ಪತ್ತು ಲಕ್ಷ ಅಲ್ಲ ಬರೀ ಇವಾಗ ಒಂದು ಅಲ್ಲಿ, ಯಾಕಂದ್ರೆ ಲೈಟಿಂಗು ಪ್ಲಸ್ ವೇದಿಕೆನೆ ಮೂವತ್ತು ಲಕ್ಷ ಅಂದ್ರೆ ಅಷ್ಟು ಇಪ್ಪತ್ತೈದು ಲಕ್ಷ ಬರೀ ಸಿಂಗರ್ಸ್ಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡ್ತೀವಿ. ಅದಾದ್ಮೇಲೆ ಇವತ್ತೇನು ವಾರಣಾಸಿಯಿಂದ ಏನ್ ಗಂಗಾ ತುಂಗಾ ಆರತಿದು ವಾರಣಾಸಿಯಿಂದ ಕರ್ಸಕ್ಕಿದ್ದೀವಿ, ಅವ್ರ ಫ್ಲೈಟ್ ಚಾರ್ಜೇ ನಾಲ್ಕು ಲಕ್ಷ, ಅವ್ರಿಗೆ ಫೀಸೇ ಬೇರೆ. ಅಂದ್ರೆ ಕಂಪ್ನಿ ಗತವೈಭವ ಎದ್ದು ಕಾಣಿಸ್ಬೇಕಂತ. ಇವಾಗ ಏನ್ ನಮ್ಮ ಕೆರೆ ಸುತ್ತಾಡ್ದು ಒಂದು ಹತ್ತು ನಿಮಿಷ ಹನ್ನೆರಡು ಸ್ಟೇಜ್ ಹಾಕತೈತಿ ಪೂರಾ. ಇಲ್ಲಿ ಸ್ಥಳೀಯ ಕಲಾವಿದರು ಏನಿದಾರ ತುಂಗಾ ಆರತಿ ಬಿಫೋರ್ ಆ ಭರತನಾಟ್ಯ ಸಪ್ರೇಟ್ ಆಗಿ ಅಂದ್ರೆ ಕಂಟಿನ್ಯೂ ಆಗಿ ಅವ್ರು ಡ್ಯಾನ್ಸ್ ಮಾಡಂಗ, ಅಂದ್ರೆ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಇವು. ಅಂದ್ರೆ ಪ್ರತಿ ವರ್ಷ ಮಾಡಿದಾಗೆಲ್ಲ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಎಷ್ಟು ಸಾಧ್ಯತೆ ಆಗ್ತಿತ್ತು ಅಷ್ಟು ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ಯಾವತ್ತೂ ಕೂಡ ಎಮ್ ಎಲ್ ಅಂತ ಭಾವಿಸ್ಬಾರ್ದು. ನಿಮ್ಮ ಮಗ ತಮ್ಮ ನೀವು ಹೇಳಿದ್ರು ಅಂತ ಅನ್ಕೊಂಬಿಡಿ, ನಮ್ಗೆ ಯಾವ್ದು ಕೂಡ ಇದಿಲ್ಲ ಅಂದ್ರೆ ಅದು ಗುಣನ ಬರಲ್ಲ. ಯಾಕಂದ್ರೆ ಯಾವ್ದು ಕೂಡ ಪಕ್ಷ ಗಿಕ್ಷ ಇನ್ನೊಂದು ಕೂಡ ನಮ್ಮ ಮನಸ್ಸಿನಾಗ ಇದೆಲ್ಲ ಬರಲ್ಲ. ತಮ್ಮೆಲ್ಲ ಪ್ರೀತಿ ವಿಶ್ವಾಸ ಐದು ವರ್ಷಗಳ ಕಾಲ ನಿಮ್ ಸಲಹೆ ಇನ್ನ ಏನೇನಿದ್ರು ಕೂಡ ಕಂಪ್ನಿಗೆ ಇನ್ನ ಏನ ಒಳ್ಳೆ ಕೆಲಸಗಳು ಇನ್ನ ಬೇರೆ ಬೇರೆ. ಇವಾಗ ಏನ್ ನಾನು ಕೃಷಿ ಕಾಲೇಜ್ ಒಂದು ಇವಾಗ ಸ್ಟಾರ್ಟ್ ಆಗಿತ್ತದು ಯಾವ್ದು ನಮ್ ನೂರ ಹತ್ತು ಎಕರೆ ಲ್ಯಾಂಡ್ ಇದೆ, ಅಲ್ಲಿ ಸಂಶೋಧನಾ ಮಣ್ಣು ಸಂಶೋಧನಾ ಕೇಂದ್ರ, ಕೃಷಿಗೆ ಸಂಬಂಧಪಟ್ಟಾಗ ಯಾವ್ದಾದ್ರು ಒಂದು ಹೊಸ ಅಂದ್ರೆ ಕಾಲೇಜ್ ಕೃಷಿ ಕಾಲೇಜ್ ಈ ಟೈಪು ಯಾವ್ದಾದ್ರು ಒಂದು ಮಾಡ್ಬೇಕಂತ ಅದು ಕೂಡ ಆಲೋಚನೆ ಮಾಡ್ತಿದ್ವಿ. ಹಾಗಾಗಿ ತಮ್ಮೆಲ್ಲರ ಬೆಂಬಲ ಕಂಪ್ನಿಗೆ ಬೇಕು.
ಸರ್ ಸರ್ ಕಂಪ್ಲಿ
ಅಲ್ಲ.
ಶುಗರ್ ಫ್ಯಾಕ್ಟ್ರಿದೊಂದು ಕಂಪ್ಲಿದೊಂದು ಸರ್. ಕಂಪ್ಲಿ ವಿಜಯನಗರ ಜಿಲ್ಲೆಗೆ ಹೋಗೋದನ್ನ ಬಳ್ಳಾರಿ ಸೇರಿಸಿದ್ರು.
ಹಾ, ಅದೇ ನೋಡಿ ಸರ್, ಅದೇ ಅನ್ಯಾಯ ಸರ್.
ಅದು ಎಷ್ಟು ತಿಪ್ಪಲಾಗದೆ ಸಾರ್ವಜನಿಕರಿಗೆ ಅಂದ್ರೆ ಸರ್, ಕೋರ್ಟಿಗೆ ಹೋಗ್ಬೇಕಾದ್ರೆ ಮುಂಜಾನೆ ಹೋದ್ರೆ ರಾತ್ರಿ ಎಷ್ಟು ಗಂಟೆ ಬರ್ತಾರ ಗೊತ್ತಿಲ್ಲ.
ಆಯ್ತು ಆಗ್ತೈತಿ.
ಹಾಗಾಗಿ.
ಅವತ್ತಿನ ದಿನ ನಾನು ಕೂಡ ನಿಮ್ ಜೊತೆಗೆ ಇರ್ತೀನಿ. ಅವತ್ತು ತಾಲೂಕು ವೈಸ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲಿ ಕುರುಗೋಡು ಬೇರೆ, ಕಂಪ್ಲಿ ಬೇರೆ ಆಗಂತ ದಿನಗಳು ಬೇರೆ, ಬಹಳ ದೂರ ಏನಿಲ್ಲ, ಹತ್ರ. ಇಲ್ಲಿರಂತ ಎಲ್ಲ ಹಿರಿಯರಿಗೆ ಅವತ್ತೇನ್ ಸರ್ವೆ ನಡೀತಿತ್ತಲ್ಲ, ಎ ಸಿ ಮತ್ತೆ ಡಿ ಸಿ ಮತ್ತೆ ಕೆಲವೊಂದು ಕಮಿಟಿ ಇರ್ತಿತ್ತು. ಆ ಕಮಿಟಿಯಲ್ಲಿ ಸಪ್ರೇಟ್ ಒಂದು ತಾಲೂಕು ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಐತಿ. ನಿಮ್ ಜೊತೆ ನಾನು ಕೂಡ ಇರ್ತೀನಿ. ಆ ಟೈಮ್ನಲ್ಲಿ ನೋಡಿದ್ದೆ, ಯಾಕಂದ್ರೆ ಸಣ್ಣ ವಿಚಾರ ಇವಾಗ ಇಮಿಡಿಯೇಟ್ಲಿ ಸೇರ್ಸಕ್ಕಂತ ಆಗಲ್ಲ. ಅಂತ ಟೈಮ್ನಲ್ಲಿ ನಾವು ಬಳ್ಳಾರಿ ಜಿಲ್ಲೆ ಸೇರಿ ಕಂಪ್ನಿ ಒಂದು ಸಪ್ರೇಟ್ ತಾಲೂಕು ಮಾಡ್ಲಿಕ್ಕೆ ಅವತ್ತು ಅವಕಾಶ ಐತಿ. ನಾನು ಕೂಡ ನಿಮ್ ಜೊತೆಗೆ ಇರ್ತೀನಿ ಹಂಡ್ರೆಡ್ ಪರ್ಸೆಂಟ್. ಆ ಟೈಮ್ನಾಗ ಕ್ಷೇತ್ರ ಕೊಡೋರಂಗಿಲ್ಲ ಟೈಮ್ನಾಗ ನೋಡ್ಕೊಂಡು ಮಾಡೋದು ವ್ಯವಸ್ಥೆ ಮಾಡೋಣ್ರಿ. ಅದಕ್ಕಿಂತ ಮುಂಚೆಗೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಬಹಳ ಸತಿ ತಂದಿದ್ದೀನಿ ನಾನು ಇದನ್ನ, ಬಹಳ ಸತಿ ಗಮನಕ್ಕೆ ತಂದಿದ್ದೀನಿ ಅವ್ರು. ಯಾಕಂದ್ರೆ ಇವು ಒಂಥರ ಬಹಳ ಸೂಕ್ಷ್ಮ ವಿಚಾರಗಳು, ಅಷ್ಟು ಸುಲಭ ಅಲ್ಲ. ಹಂಗಾಗಿ ಅದನ್ನು ಕೂಡ ನೋಡ್ಕೊಂಡು, ಯಾಕಂದ್ರೆ ನನಗೆ ಕೂಡ ಏನು ನಮ್ಮದು ಬಳ್ಳಾರಿಯಲ್ಲಿ ಸೇರ್ಬೇಕಾದ್ರೆ ಬಹಳ ದೊಡ್ಡ ಹೋರಾಟ ಇತ್ತು. ಬಹಳ ಇಲ್ಲಿರಂತ ಎಲ್ಲ ಮುಖಂಡರು, ಚಾಂದು ಮತ್ತೆ ಟೀಮ್ ಬಂದಿದ್ರು, ಅನೇಕ ಜನ ಏನು ಧನ ಸಹಾಯ ಮಾಡಿ ಕೂಡ ನೀವು ಹೋರಾಟ ಮಾಡುವಂತಕ್ಕಂಥ ಇತಿಹಾಸ ಕೂಡ ಇದೆ. ಹಂಗ ನಾನು ಇದನ್ನ ಪ್ರಾಮಾಣಿಕವಾಗಿ ಸಿ ಎಂ ಗಮನಕ್ಕೆ ತಗೊಂಬಂದು ಅದಾದ್ಮೇಲೆ ಇವತ್ತೇನು ನಿಮ್ಮ ಅನಿಸಿಕೆ ಏನಿದೆ ಐತಿ ಬಹಳ ಯಾವ್ದು ವಿಜಯನಗರ ಜಿಲ್ಲೆ ಸೇರಿಸ್ಲಿಕ್ಕೆ ಅದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾರೆ. ತಕ್ಷಣ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ವಿ. ಅದಾದ್ಮೇಲೆ ಮೆರವಣಿಗೆ ಟೈಮ್ನಾಗ ತಾವೆಲ್ಲ ಹಿರಿಯ ಹಿರಿಯರೆಲ್ಲರೂ ಇರ್ಲೇಬೇಕಾಗ್ತೈತಿ. ತುಂಗಾ ಆರತಿ ಮತ್ತೆ ಮೇನ್ ಫಂಕ್ಷನ್ನು. ದಯವಿಟ್ಟು ನಾವು ಬಂದಿದ್ವಿ, ನಮ್ಗೆ ಸರಿಯಾದ ರೀತಿ ಸೀಟ್ ಸಿಗ್ಲಿಲ್ಲ, ನಮ್ನ ಯಾರು ಕೇಳಿಲ್ಲ, ಇದು ನಿಮ್ಮ ಉತ್ಸವ. ನಾನು ಎಮ್ ಎಲ್ ಆದ್ರೂ ಬೇಕಾದ್ರೆ ನೀವು ಹಿಂದೆ ನಿಂತ್ಬಿಡಂದ್ರೆ ಹಿಂದೆ ನಿಂತ್ಬಿಡ್ತೀನಿ ಲಾಸ್ಟಿಗೆ, ಬೇಕಾದ್ರೆ ನನಗೇನು ಬೇಡ. ಹಂಗಾಗಿ ದಯವಿಟ್ಟು ಅಂತ ಸಣ್ಣ ಪುಟ್ಟ ಯಾವಾಗ ಬಂದ್ರು ಕೂಡ ನಮ್ನ ಯಾರು ಕೇರ್ ಮಾಡಲಿಲ್ಲ, ನಾವು ಕಷ್ಟಪಟ್ಟು ಬಂದ್ವಿ, ಅಲ್ಲೇನೋ ದೊಡ್ಡ ಮೀಟಿಂಗ್ ಮಾಡಿಬಿಟ್ರು ಇವರು, ನಮ್ನ ಯಾರು ಕೇರ್ ಮಾಡಲಿಲ್ಲ, ಮಾತಾಡ್ಸಲಿಲ್ಲ ಅಂದ್ರೆ ತೊಂಬತ್ತು ಪರ್ಸೆಂಟ್ ಹಂಗೆ ಆಗ್ಲಾರ್ದಂಗೆ ನೋಡ್ಕೊಂತೀವಿ. ಒಂದು ಹತ್ತು ಪರ್ಸೆಂಟ್ ಎಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಅದು ನಿಮ್ಮ ಉತ್ಸವ, ನಮ್ಮ ಮನೆ ಇದು, ನಮ್ಮ ಮನೆ ಕಾರ್ಯಕ್ರಮ, ನಾನು ಎಲ್ಲಿರ್ತೇನು, ಆ ರೀತಿ ಭಾವನೆಗಳು ಎಲ್ಲರೂ ಮನಸ್ಸಿನಲ್ಲಿ ಬಂದ್ಬಿಟ್ರೆ ಒಳ್ಳೇದಾಗ್ತೈತಿ. ಹಂಗಾಗಿ ಸಮಯ ಸಂಪೂರ್ಣವಾಗಿ ನಾನು ಆ ಕಡೆಗೆ ಇರ್ಬೇಕಾಗ್ತೈತಿ. ಅವ್ರ ಟೈಮಿಂಗು, ಅವ್ರ ಇದು, ಅವ್ರ ಇನ್ವೈಟ್ ಮಾಡ್ಕೊಂಬೋದು. ಇಲ್ಲಿ ನಾನು ಕಂಪ್ನಿ ಕಡೆ ಗಮನನೇ ಕೊಡಂಗಿಲ್ಲ, ಪ್ರೋಟೋಕಾಲ್ ಇರ್ಲೇಬೇಕಾಗ್ತೈತಿ. ಇಲ್ಲಿ ಯಾರೋ ಸ್ಥಳೀಯ ಕಲಾ ಕಲಾ ಕಲಾವಿದ್ರು ನಮ್ಮ ಯಾರೋ ಮಗಳು ಬಂದು ಹಿಂಗ್ ಮಾಡ್ಲೇಬೇಕಂತ ನೀವು ಕಂಡೀಷನ್ ಮಾಡ್ತೀವಿ. ಆ ಟೈಮಲ್ಲಿ ನಾವೆಲ್ಲರೂ ನಿಮ್ಗೆ ಯಾಕೆ ಅಲ್ಲಿ ಇದಾಗ್ತೈತಿ. ಹಾಗಾಗಿ ಜಾಸ್ತಿ ಜನ ಮಿನಿಸ್ಟ್ರುಗಳನ್ನ ಎಲ್ಲ ಕರೆಸ್ತಿದ್ದೆ. ಯಾಕೆ ಕರೆಸ್ತಾ ಇಲ್ಲ ಅಂದ್ರೆ ನಾನು ನಿಮ್ ಜೊತೆಗೆ ಇರಕ್ಕಾಗಲ್ಲ. ಇವಾಗ ಹೇಮಂತ್ ಚನ್ನಪ್ಪನ ಬೇರೆ ಕರಿಬೇಕು, ಹರಿಕೃಷ್ಣ ಗೌಡನ ಬೇರೆ ಕರಿಬೇಕು, ನಾನು ಬೇರೆ ಕರಿತೇನ.
ನಾನಿದ್ರೆ ಎತ್ತಿಯನ್ನವ್ರು ಬಂದು ಮ್ಯಾಲೆ ಕೂರಿಸ್ತಾರೆ. ಹಂಗಾಗಿ ನೀವು ಇದನ್ನೆಲ್ಲ ಆಲೋಚನೆ ಮಾಡಿ ಮುಂದಿನ ಸದ್ಯ, ಅಂದ್ರೆ ಈ ವರ್ಷದಂದ್ರೆ ಮುಂದಿನ ಸದ್ಯ ಆ, ಬೇಕಾದ್ರೆ ನಾವೇನು ಉತ್ಸವ ಮಾಡೇ ಮಾಡ್ತೀವಿ. ಇನ್ನೂ ಒಂದು ಮಾಡ್ಬೇಕಾದ್ರೆ ಬಿಫೋರ್ ನಾಲ್ಕು ದಿನ ಉತ್ಸವ ಮಾಡೋದ್ರಿ. ಆ ಟೈಮ್ನಾಗ ಎಲ್ಲಾ ಕಾರ್ಯಕ್ರಮ ಒಂದು ತಿಂಗಳ ಮುಂಚೆಗೆ ಪೂರ್ವಭಾವಿ ಸಭೆ ಕರೆಯನ್ರಿ. ಏನೇನ್ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಲ್ಲರೂ ಸಲಹೆ ತಗೊಂಡು ಒಂದು ನಾಲ್ಕು ದಿನ ಆದ್ರೆ ಅನುಕೂಲ ಆಗ್ತೈತಿ. ಒಂದ್ ದಿನಕ್ಕೆ ಯಾವ ಕೂಡ ಕಾರ್ಯಕ್ರಮ ಆಗಲ್ಲ, ಅದು ಇದಾಗಲ್ಲ. ಯಾಕಂದ್ರೆ ಒಬ್ರಿಗೆ ತೃಪ್ತಿ ಪಡ್ಸಕ್ ಹೋದ್ರೆ ಎಲ್ಲರೂ ಕೂಡ ಮತ್ತೆ ಇದಾಗ್ತೈತಿ. ಹಂಗಾಗಿ ಇದೊಂದ್ಸತಿ ಅಡ್ಜಸ್ಟ್ ಮಾಡೋದ್ರೆ ಮುಂದೆ ಬರೋಂಥ ದಿನಗಳಲ್ಲಿ ಇನ್ನ ಎರಡು ವರ್ಷ ಟೈಮ್ ಇದೆ, ಆದ್ರೆ ಒಂದ್ ವರ್ಷ ಅಂತೂ ಮಾಡೇ ಮಾಡ್ತೀವಿ. ಆ ಒಂದ್ ವರ್ಷ ಬಿಫೋರ್ ಒಂದು ಮೂರ್ ದಿನ ನಾಲ್ಕು ದಿನ ಮ್ಯಾಕ್ಸಿಮಮ್ ಮಾಡ್ಲಿಕ್ಕೆ ಅನುಕೂಲ ಮಾಡಿದ್ರೆ, ಯಾಕಂದ್ರೆ ಇದ್ರಾಗ ನಮ್ದು ಕೂಡ ಬಡ್ಜೆಟ್ ಬಹಳ ದೊಡ್ಡ ಮಟ್ಟದ ಸಣ್ಣ ಪುಟ್ಟ ಆದ್ರೆ ಭಯ ಪಡ್ತದಲ್ಲ, ಬಹಳ ದೊಡ್ಡ ಮಟ್ಟಕ್ಕೆ ನಿದ್ದೆ ಬರೋದು. ಹಂಗಾಗಿ ಹಂಗಾಗಿ ನಿಮ್ ಪ್ರೀತಿ ಬರೋದು ನನ್ಗೆ ಇಷ್ಟೇ ಬೇಡ, ನಿಮ್ಮ ಆಶೀರ್ವಾದ, ಪ್ರೀತಿ, ನಿಮ್ ಸಪೋರ್ಟ್ ಸಿಕ್ಕರೆ ಅದೆಷ್ಟೇ ಕಷ್ಟ ಇದ್ರು ಕೂಡ ಅದೆಷ್ಟೇ ಕಷ್ಟ ಇದ್ರು ಕೂಡ ಬಿಡಲ್ಲ, ಅದನ್ನ ಸಕ್ಸಸ್ ಮಾಡ್ತೀನಿ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳಿ ಇವತ್ತೆಲ್ಲರೂ ಬಂದದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ಬ್ರಹ್ಮಾಯಣ ಇರ್ಲಿ, ಸ್ವಾಮಿ ಇರ್ಲಿ, ಎಲ್ಲ ಅನೇಕ ಜನ ಹರಿವು ಬಸವನಗೌಡರು ಸಾಹೇಬ್ರು, ಮತ್ತೆ ಎಂ ಎಸ್ ಅಣ್ಣ ಎಲ್ಲರೂ ಕೂಡ ಇವತ್ತು ಅನೇಕ ಜನ ಹಿರಿಯರು ಬಂದಿರಿ. ಈ ನನಗೆ ನಿಜವಾಗಿ ಅಂದ್ರೆ ಕೆಲವೊಂದು ಫೋನ್ ಮಾಡಿದಾಗ ಬರ್ತಾರ ಇಲ್ಲ ಅಂತ ನನಗೆ ಒಂದ್ ಸ್ವಲ್ಪ ಇದಿತ್ತು. ಹಂಗಾಗಿ ಪಕ್ಷಾತೀತವಾಗಿ ಎಲ್ಲರೂ ಬಂದ್ರು ಕೂಡ ನನಗೆ ಆ ಬಹಳ ಖುಷಿ ಆಗ್ತೈತಿ. ಅದಾದ್ಮೇಲೆ ಅನೇಕ ಸಂಘ ಸಂಸ್ಥೆಗಳು ಬಂದಿದ್ದಾವೆ. ಎಲ್ಲ ಸಂಘ ಸಂಸ್ಥೆ ಅದು ನನಗಿನ್ನ ಬಹಳ ಎಕ್ಸ್ಪೀರಿಯನ್ಸ್ ಇರುತ್ತೆ. ಕಾರ್ಯಕ್ರಮ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಏನಂಬುದು ವಾಲಂಟಿಯರ್ ಆಗಿ ನಾವೊಂದು ಇವತ್ತು ಬ್ರಹ್ಮಾಯಣ ಇದ್ದಾಗ ಒಂದೊಂದಕ್ಕೆ ಒಂದೊಂದು ಜವಾಬ್ದಾರಿಗಳು ಒಂದೊಂದು ಟೀಮ್ ಮಾಡಿಕೊಟ್ರೆ ಅನುಕೂಲ ಆಗ್ತದೆ ಭಾವಿಸ್ತೀವಿ. ಅದು ಕೂಡ ರೆಡಿ ಮಾಡ್ಲಿಕ್ಕೆ ಇದು ಮಾಡಿ ಆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಭಾಗವಹಿಸ್ಬೇಕಂತ ಹೇಳ್ತೀವಿ. ಅದಾದ್ಮೇಲೆ ಪ್ರಚಾರದ ಬಗ್ಗೆ ಯಾರೋ ಮಾತಾಡ್ತಾರೆ, ಹಳ್ಳಿ ಭಾಗದಾಗ ಪ್ರಚಾರ ಆಗ್ತಾ ಇಲ್ಲ ಅಂತಂದು. ಹಳ್ಳಿ ಭಾಗದಲ್ಲಿ ಇವಾಗ ಎಲ್ಲ ಶಾಲೆಗಳು ಇರ್ತಾವ, ಮೈಕ್ ಇಲ್ಲ, ಎಲ್ಲ ಶಾಲೆ ಮಕ್ಕಳು ಸುಮಾರು ಇನ್ನೂರು ಜನ ಮಕ್ಕಳು ಒಂದ್ ಸರ್ಕಲ್ ಇರ್ತದೆ. ಅಂದ್ರೆ ಹಳ್ಳಿ ಆದ್ಮೇಲೆ ಒಂದ್ ಸರ್ಕಲ್ ಸಲಾಪುರ ಎಲ್ಲಿ ವೀರಭದ್ರೇಶ್ವರ ಗುಡಿ ಸಹ ಒಂದು ರೌಂಡ್. ಈಗ ಒಂದ್ ಇನ್ನೂರು ಜನ ಮಕ್ಕಳು ಕಂಪ್ಲಿ ಉತ್ಸವ ಐತಿ, ನೀವು ಬರ್ರಿ ಅಮ್ಮ ಒಂದು ಜಾಥಾ ಮಾಡೋದು ಎಲ್ಲ ಗ್ರಾಮ ಪಂಚಾಯತಿ ಮತ್ತೆ ಎಲ್ಲ ಹಳ್ಳಿಗಳಲ್ಲಿ. ಅದೇ ರೀತಿ ಬ್ಯಾನರ್ ಮಾಡಿ ಬ್ಯಾನರ್ ಮಾಡಿ ಅದಾದ ಸಿಟಿ ಆದ್ಮೇಲೆ ವಾರ್ಡ್ಗಳಲ್ಲಿ ಪ್ರಚಾರ ಮಾಡ್ಸೋದು. ಹಾಗಾಗಿ ಅಧಿಕಾರಿಗಳು ನಾವಾಗಿ ಈಗಾಗಲೇ ಕುಂತು ಅನೇಕ ಚರ್ಚೆಗಳಾಗಿದ್ದಾವೆ. ಮ್ಯಾಕ್ಸಿಮಮ್ ಎಷ್ಟು ಶಕ್ತಿ ಮೀರಿ ಸಕ್ಸಸ್ ಮಾಡಲಿಕ್ಕೆ ನಾವೆಲ್ಲ ಆ, ಪ್ರಯತ್ನ ಮಾಡ್ಬೇಕು, ಅದು ಮಾಡೋದ್ರೆ ನೀವು ಸಹಕಾರ ಅಂತ ಹೇಳಿ ಎಲ್ಲರೂ ಎಲ್ಲರಿಗೂ ಇವಾಗ ಅಧಿಕಾರಿಗಳಿಗೆ ಕರ್ತೀವಲ್ಲ ಮೇಡಮ್, ಎಲ್ಲರಿಗೂ ಕೂಡ ಹೇಳಿ ಎಲ್ಲ ರೀತಿ ಇದು ಮಾಡಿದ್ರೆ ಈ ಶ್ರೀಶಕ್ತಿ ಗುಂಪು ಸಂಪೂರ್ಣವಾಗಿ ಅವರ ರಂಗೋಲಿ ಹಾಕ್ಸಕ್ಕೆ ಪೂರ ಪ್ರಮಾಣದಲ್ಲಿ ಇವು ಏನಾದ್ರು ಎಲ್ಲೆಲ್ಲಿ ನಾವು ಮಹಿಳೆಯರಿಗೆ ಆದ್ಯತೆ ಕೊಡುವುದು ಎಲ್ಲ ರೀತಿ ಕೊಡುವಂತ ವ್ಯವಸ್ಥೆ ಮಾಡಿದ್ವಿ. ಅದಾದ್ಮೇಲೆ ಮುಂದಿನ ಸತಿ.